ಕನ್ನಡ ಶೀಘ್ರಲಿಪಿ ಅಭ್ಯಾಸ ಐವತ್ತೈದು. ಕೇವಲ ಸಣ್ಣ ಸಣ್ಣ ವಿಚಾರಗಳಿಗೆ ರಾಮ ಪ್ರಲಾಪ ಮಾಡುತ್ತಿದ್ದಾನೆ. ನೆಕ್ಸ್ಟ್, ಪರಿವಾರ ಸೇರಿ ನಮ್ಮ ಊರಿಗೆ ಬನ್ನಿ, ನಿಮಗೆ ಒಳ್ಳೆಯ ಔತಣ ನೀಡುತ್ತೇನೆ. ನೆಕ್ಸ್ಟ್, ಬೆಳಗಿನ ಜಾವ ಹೊರಗೆ ಹೋಗುವುದಕ್ಕೆ ಶಂಕೆ ಪಟ್ಟರೆ ನನಗೆ ಬೇಸರ ಆಗುತ್ತದೆ. ನೆಕ್ಸ್ಟ್, ಮೈಸೂರು ರೇಷ್ಮೆ ಕಾರ್ಖಾನೆ ಇತ್ತೀಚೆಗೆ ಒಳ್ಳೆಯ ರೇಷ್ಮೆ ಸೀರೆಗಳನ್ನು ತಯಾರಿಸುತ್ತಿದೆ. ನೆಕ್ಸ್ಟ್, ಪುರಾಣ ಕೇಳಲು ಜನ ಓಡುತ್ತಿದ್ದಾರೆ. ನೆಕ್ಸ್ಟ್, ಭವಾನಿ ಬಾಣವಾರಕ್ಕೆ ಹೋಗಲು ತಾಯಿ ಬಳಿ ಹಣವನ್ನು ಕೇಳುತ್ತಿದ್ದಾಳೆ. ನೆಕ್ಸ್ಟ್, ನಾಳೆ ರಜೆ, ಆದ್ದರಿಂದ ನಾವು ಪಣಜಿಗೆ ಹೋಗೋಣ. ನೆಕ್ಸ್ಟ್, ಮಲಿನ ಬಟ್ಟೆಗಳನ್ನು ಹಾಕಿಕೊಳ್ಳಬೇಡ. ನೆಕ್ಸ್ಟ್, ಗೋಪಿ ಮೇಲ್ಛಾವಣಿ ಹತ್ತುತ್ತಿದ್ದಾನೆ. ನೆಕ್ಸ್ಟ್, ಉತ್ತೇಜನ ನೀಡದಿದ್ದರೆ ಯಾವ ಕೆಲಸ ಮಾಡಲು ಬೇಸರವಾಗುತ್ತದೆ.